ಸಂಸ್ಕೃತವು ದೇವಭಾಷೆಯಾಗಿದೆ. ಇದರಲ್ಲಿ ಜ್ಞಾನ ಭಂಡಾರವೇ ಅಡಗಿದೆ. ಪ್ರತಿಯೊಬ್ಬ ಮನುಷ್ಯನು ತನ್ನ ಜೀವನದಲ್ಲಿ ಮೂರು ಸಾಲಗಳನ್ನು ತೀರಿಸಬೇಕು: ದೇವಋಣ, ಋಷಿ ಋಣ, ಪಿತೃಋಣ. ದೇವಋಣ ಯಜ್ಞ ಪೂಜೆಗಳಿಂದ, ಪಿತೃಋಣವನ್ನು ಮಾತಾಪಿತೃಗಳ ಸೇವೆಯಿಂದ, ಋಷಿ ಋಣವನ್ನು ಅವರು ನಮಗಾಗಿ ರಚಿಸಿದ ಸ್ತೋತ್ರ, ಮಂತ್ರ, ಉಪನಿಷತ್ತಿನ ವಿಚಾರಗಳ ಪಠನ ಮನನದಿಂದ ಋಷಿ ಋಣದಿಂದ ಮುಕ್ತರಾಗುತ್ತೇವೆ. ಶ್ರಾವಣ ಪೌರ್ಣಿಮೆಯನ್ನು ಸಂಸ್ಕೃತ ದಿನವಾಗಿ ಆಚರಿಸಲಾಗುತ್ತದೆ. ಇತ್ತೀಚೆಗೆ ಸಂಸ್ಕೃತದ ಬಗ್ಗೆ ವಿದೇಶಿಯರೂ ಕೂಡ ಹೆಚ್ಚು ಆಕರ್ಷಿತರಾಗುತ್ತಿದ್ದಾರೆ. ಸಂಸ್ಕೃತ ಕಲಿಯುವುದರಿಂದ ಆಗುವ ಲಾಭಗಳು: ಸಂಸ್ಕೃತ ಉಚ್ಚಾರಣೆಯಿಂದ ಮೆದುಳಿನಲ್ಲಿ ಬೀಟಾಸ್ಟೇಟ್ ಎಂಬ ತರಂಗಗಳು ಹೆಚ್ಚಾಗಿ ಧೈರ್ಯ, ಸ್ಥಿರತೆ, ಏಕಾಗ್ರತೆ, ನೆನಪಿನ ಶಕ್ತಿ, ಚಾಣಾಕ್ಷತೆ, ಚುರುಕುತನ ಹೆಚ್ಚಾಗುತ್ತದೆ. ಖಿನ್ನತೆಯನ್ನು ನಾಶಗೊಳಿಸುವ ಅದ್ಭುತ ಶಕ್ತಿ ಸಂಸ್ಕೃತ ಉಚ್ಚಾರಣೆಯಲ್ಲಿದೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಮಾಘ ಪೌರ್ಣಮಿಯ ಶುಭ ದಿನದಂದು ಮಧ್ಯಪ್ರದೇಶದ ಗ್ವಾಲಿಯರ್ನಲ್ಲಿರುವ ಸೂರ್ಯ ದೇವಾಲಯದಲ್ಲಿ ನಾವೆಲ್ಲ ಸೇರಿದ್ದೇವೆ. ಮಧ್ಯಪ್ರದೇಶಕ್ಕೆ ನಮ್ಮೊಡನೆ ಆಗಮಿಸಿರುವ ಸಹಯಾತ್ರಿಕರ ಜೊತೆಯಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಬಯಸಿ ಬಂದದ್ದು ಅಂಗಭೋಗ, ಬಯಸದೆ ಬಂದದ್ದು ಲಿಂಗಭೋಗ ಎನ್ನುವಂತೆ ನಮ್ಮ ಅಕ್ಕನ ಬಳಗದ ಯೂಟ್ಯೂಬ್ನ 108 ಶ್ಲೋಕಗಳ ಮಂತ್ರದ ಭಾವಾರ್ಥದ ಯೂಟ್ಯೂಬ್ ಲಿಂಕನ್ನು ಟ್ರಾವೆಲ್ಸ್ ಫಾರ್ you ಸಂಸ್ಥೆಯ ಮ್ಯಾನೇಜರ್ ಆದಂಥ ಶ್ರೀಯುತ ಬಾಲಕೃಷ್ಣ ಹಾಗೂ ಲಕ್ಷ್ಮೀರವರಿಂದ ಲೋಕಾರ್ಪಣೆಗೊಳಿಸುತ್ತಿರುವುದು ನಮ್ಮ ಸುಯೋಗವೇ ಸರಿ. ಈ ದಿನ ನಮ್ಮ ಯೂಟ್ಯೂಬ್ ಲಿಂಕನ್ನು ಇಲ್ಲಿ ಬಿಡುಗಡೆಗೊಳಿಸುತ್ತಿದ್ದೇವೆ. ಇದು ಸೂರ್ಯ ದೇವಾಲಯ, ಗ್ವಾಲಿಯರ್ನಲ್ಲಿರುವ ಸೂರ್ಯ ದೇವಾಲಯ. ಈ ದೇವಾಲಯದಲ್ಲಿ ಇನ್ನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಬಿಡುಗಡೆ ಮಾಡುತ್ತಿದ್ದೇವೆ.
ದೇವರು ಒಳ್ಳೇದು ಮಾಡಲಿ ಸ್ವಾಮಿ.
ನಮ್ಮ ಗ್ವಾಲಿಯರ್ಗೆ ಆಗಮಿಸಿರುವ ಎಲ್ಲರ ಸಮ್ಮುಖದಲ್ಲಿ ನಮ್ಮ ಯೂಟ್ಯೂಬ್ನ ಈ ಲಿಂಕನ್ನು ಬಿಡುಗಡೆ ಮಾಡುತ್ತಿದ್ದೇವೆ.
ನಮ್ಮ ಈ ಮಧ್ಯಪ್ರದೇಶದ ಪ್ರವಾಸದ ಮೊದಲನೇ ದಿನ ಪ್ರವಾಸದ ಬಹಳ ಸುಂದರವಾದಂಥ ಚಿತ್ರ ವಿಧಗಳನ್ನು, ವೀಕ್ಷಣೆ ಸ್ಥಳಗಳನ್ನು ಎಲ್ಲ ಚಿತ್ರೀಕರಿಸಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡುವ ಮೊದಲ ದಿನದ ಪ್ರಯತ್ನ ನಮ್ಮ ಸರ್
ಮಂತ್ರ.
ಶ್ಲೋಕ ಮತ್ತು ಮಂತ್ರಗಳ ಜೊತೆ ಅಕ್ಕನ balaga YouTube. So ಎಲ್ಲರೂ ಇದನ್ನೊಂದು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ, ಲೈಕ್ ಕೊಡಿ.
ಹಂಚಿಕೊಳ್ಳಿ, ಲೈಕ್ ಕೊಡಿ.
ಬಹಳ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಮಧ್ಯಪ್ರದೇಶದಲ್ಲಿ ಬಹಳಷ್ಟು ಸುಂದರವಾದಂಥ ಜಾಲತಾಣಗಳಿವೆ, ಎಲ್ಲ ನೋಡಿ, ವೀಕ್ಷಿಸಿ, ಆನಂದಿಸಿ. ಅವರ ಪ್ರಯತ್ನಕ್ಕೆ ಶುಭವಾಗಲಿ ಅಂತ ಕೇಳ್ಕೊಳ್ಳುತ್ತಾ ಈ ಪ್ರವಾಸದ ಯಾತ್ರೆ ಶುರು ಇಲ್ಲಿಂದ.
ಯೂಟ್ಯೂಬ್ ಲಿಂಕನ್ನು ಈಗ ಟ್ರಾವೆಲ್ಸ್ ಫಾರ್ you ಸಂಸ್ಥೆಯ ಶ್ರೀಯುತ ಬಾಲಕೃಷ್ಣರವರು ಹಾಗೂ ಲಕ್ಷ್ಮೀರವರಿಂದ ಬಿಡುಗಡೆಗೊಳಿಸುತ್ತಿರುವ ದೃಶ್ಯಾವಳಿ. ನಮ್ಮ ಅಕ್ಕನ ಬಳಗದ ಈ ಯೂಟ್ಯೂಬ್ ಲಿಂಕ್ ಬಿಡುಗಡೆಗೆ ಸೇರಿರುವಂತಹ ಸಹಯಾತ್ರಿಕರು.
ನಿಮ್ಮ ಅಕ್ಕನ ಬಳಗ ಶುಭವಾಗಲಿ. ನಿಮ್ಮ ಯೂಟ್ಯೂಬ್ ಚಾನೆಲ್ ತುಂಬ ಚೆನ್ನಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ನಮ್ಮ ಟ್ರಾವೆಲ್ ಫಾರ್ you ಕಡೆಯಿಂದ ಆಲ್ the best.
ಧನ್ಯವಾದಗಳು. ನಮ್ಮ ಯೂಟ್ಯೂಬ್ ಲಿಂಕ್ಗೆ ಶುಭ ಕೋರಿದಂತಹ ಶ್ರೀಯುತ ಲಕ್ಷ್ಮೀ ಮೇಡಮ್ನವರು ಹಾಗೂ ಬಾಲಕೃಷ್ಣರವರು.